Hello everyone, welcome back to Shilpa Manoj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದಂಗೆ ಇವತ್ತು ನಮ್ಮ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಅಂದರೆ, ಇನ್ನೇನು ಯುಗಾದಿ ಬರ್ತಾ ಇದೆ ಅಲ್ವಾ, ಸೊ ಹಾಗಾಗಿ ಅಮ್ಮ ಮತ್ತು ರಮ್ಯಾ ಆಚೆ ಹೋಗಿದ್ರಂತೆ. ಸೊ ಅಲ್ಲೇ ಬಟ್ಟೆ ತೊಗೊಂಬನ್ನಿ ಅಂತ ನಾನು ಹೇಳಿದ್ದೆ. ಸರಿ ಆಯಿತು ಅಂತ ಹೇಳಿದರು. ಅಂದರೆ ಅವರಿಗೆ ಬಟ್ಟೆ ತೊಗೊಳ್ಳಿ ಅಂತ ನಾನು ಹೇಳಿದ್ದೆ. ಸೊ ಅವರು ಸರಿ ಆಯಿತು ತೊಗೊತೀವಿ ಅಂತ ಹೇಳಿದರು. ಏನೋ ಅವ್ರಿಗೆ ಯಾವುದೂ ಅಲ್ಲಿ ಇಷ್ಟ ಆಗಲಿಲ್ವಂತೆ. ಸೊ ಹಾಗಾಗಿ ರಿಟರ್ನ್ ಬರ್ತಾ ಇದ್ದೀವಿ. ನೀನು ಮನೆಗೆ ಬಾ, ನಾವು ಮನೆಗೆ ಬರ್ತಾ ಇದ್ದೀವಿ ಅಂತ ಹೇಳಿದ್ರು. ಸರಿ ಆಯಿತು ಬನ್ನಿ, ನಾನು ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ದೀನಿ. ಇವಾಗ ಹೊರಡಬೇಕು, ನೋಡೋಣ. ಅಲ್ಲೋಗಿ ಮನೆ ಹತ್ರನೇ ಇರೋವಂಥ ಶಾಪ್ಗಳ್ಗೆ ಹೋಗಿ ನೋಡ್ತೀನಿ. ಇಷ್ಟ ಆಯಿತು ಅಂತ ಅಂದರೆ ತೊಗೊಳ್ಳಿ ಅವರು, ಅದರ್ವೈಸ್ ಬೇಡ. ಮನೋಜ್ ಅವ್ರಿಗೂ ನಾನು ಇತ್ತೀಚೆಗೆ ಶಾಪಿಂಗ್ ಮಾಡಿದ್ದೆ, ಅವ್ರಿಗೂ ಬಟ್ಟೆ ತೊಗೊಳ್ಳಿ ಅಂತ ಹೇಳಿದೆ. ಬಟ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲ ಇಲ್ಲ ನನಗೆ ಬೇಡ. ಸೊ ಅದೇ ಏನಿದೆ ಅಂದರೆ, ಲಾಸ್ಟ್ ಟೈಮ್ ನಾನೇನು ಶಾಪಿಂಗ್ ಮಾಡ್ಕೊಂಬಂದಿದ್ದೆ ಅದೇ ಬಟ್ಟೆಗಳು ಇನ್ನೂ ಇದೆ, ನಾನು ಅದು ಲೇಬಲ್ ಏನೂ ತೆಗ್ದೇ ಇಲ್ಲ. ಹೊಸ ಬಟ್ಟೆ ಇರುವಾಗ ಏಂತಕ್ಕೆ ಬಟ್ಟೆ ತೊಗೊಳ್ಳೋದು, ಬರ್ಡೇ ನೆಕ್ಸ್ಟ್ ಮಂತ್ ಇದೆಯಲ್ಲ, ಸೊ ಹಾಗಾಗಿ ಆವಾಗಲೇ ತೊಗೊತೀನಿ, ಈಗೇನು ಬೇಡ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ನಾನು ಇತ್ತೀಚೆಗಷ್ಟೇ ಒಂದು ಡ್ರೆಸ್ ಪೀಸ್ ತೊಗೊಂಡು ಸ್ಟಿಚ್ಚಿಗೆ ಅಂತ ಹೇಳಿ ಕೊಟ್ಟಿದ್ದೆ, ಅದೂ ರೆಡಿ ಇದೆ, ಅಮ್ಮನ ಮನೇಲಿ ಇಟ್ಟಿದ್ದೀನಿ. ಸೊ ಇವಾಗ ಹೋಗ್ತೀನಲ್ಲ, ಹೋಗ್ತಾ ಅಂದರೆ ಹೋಗಿ ಅದಾದಮೇಲೆ ರಿಟರ್ನ್ ಬರುವಾಗ ಮನೆಗೆ ಬರುವಾಗ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಏನೂ ಯುಗಾದಿ ಹಬ್ಬಕ್ಕೆ ಬಟ್ಟೆ ತೊಗೊತಾ ಇಲ್ಲ, ಆಲ್ರೆಡಿ ಬಟ್ಟೆ ಇರೋದ್ರಿಂದ ಹೊಸ ಬಟ್ಟೆಗಳು ಎಷ್ಟೊಂದು ಯೂಸ್ ಮಾಡಿಲ್ಲ. ಸೊ ಹಾಗಾಗಿ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಮನೆಯವ್ರಿಗಷ್ಟೇ ಕೊಡ್ಸೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಬನ್ನಿ ಹೊರಡೋಣ. ಮನೋಜ್ ಅವ್ರು ಮಲಗಿದ್ದಾರೆ, ಅಷ್ಟರೊಳಗಡೆ ಪೂಜೆ ಮಾಡಿಬಿಟ್ಟು ಹೊರಡೋಣ ಅಂತ ಹೇಳಿ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಮನೋಜ್ ಅವರು 5 ವೀಳ್ಯದೆಲೆ ತೊಗೊಂಬಂದಿದ್ರು. ಆದರೆ ಗುಂಡ ಏನು ಮಾಡಿದ್ದಾನೆ ಅಂದರೆ, ನಾನು ಇಲ್ಲಿಟ್ಟಿದ್ದೆ 2 ವೀಳ್ಯದೆಲೆನ ತೊಗೊಂಬಂದು ಈ ಥರ ಕಚ್ಚಾಕಿ ತಿಂದಿದ್ದಾನೆ. ಇಲ್ಲಿ ನೋಡ್ಕೊಂಡು ಬೇರೆ ಕೂತಿದ್ದಾನೆ. ಈ ಥರ ಎಲ್ಲ ಕಿತಾಪತಿ ಕೆಲಸ ಮಾಡೋದು ಮನೇಲಿ ಮಾಡ್ತಾ ಇರ್ತಾನೆ ಹಿಂಗೆ. ಇವಾಗೆಲ್ಲನೂ ಪೂಜೆಗೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಮನೆಗೆ ಹೋಗೋಷ್ಟ್ರೊಳಗಡೆ ಪೂಜೆ ಮಾಡಿಬಿಟ್ಟು ಹೊರಡ್ತೀವಿ. ಏನು ತಿಂತೈತದು ಏನಂದರೆ, ಗುಂಡ ಬೊಗಳ್ತಾ ಇದ್ದ. ಏಂತಕ್ಕೆ ಈ ಥರ ಬೊಗಳ್ತಾ ಇದ್ದಾನೆ ಅಂತ ಬಂದು ನೋಡಿದೆ, ನನಗೆ ಕಾಣಿಸ್ಲಿಲ್ಲ. ನಾನು ಆ ಕಡೆ ನೋಡಿದೆ, ಇಲ್ಲಿ ಈ ಕಡೆ ನೋಡಿದೆ, ಇಲ್ಲಿ ಏನೂ ಗೊತ್ತಾಗಲಿಲ್ಲ. ಆಮೇಲೆ ಮೇಲ್ಗಡೆ ನೋಡಿದ್ರೆ ಈ ಥರ ಕೋತಿ ಬಂದು ಕೂತೈತೆ. ಸರಿ ಆಯಿತು, ಎಷ್ಟು ಕೋತಿ ಇದೆ, ಸರಿ ಆಯಿತು ಅಂತ ಹೇಳಿ ಪೂಜೆಗೆ ಅಂತ ಬಾಳೆಹಣ್ಣು ಇಟ್ಟಿದ್ದೆ, ನೋಡಿದ್ರೆ ಕೋತಿ ಬಂದಿದೆ. ಸೊ ಅದಕ್ಕೆ ಕೊಡೋಣ ಅಂತ ಹೇಳಿ ತೊಗೊಂಬಂದೆ. ತಗೋ ತಗೋ.
ಎರಡು ಕೋತಿದೆ, ನಾನು ಒಂದೇ ಒಂದಿದೆ ಅಂದ್ಬಿಟ್ಟು ಒಂದು ಬಾಳೆಹಣ್ಣು ತೊಗೊಂಬಂದೆ. ಅಮ್ಮ ಎಷ್ಟೊಂದು ಬಂದೈತೆ, ಅಲ್ಲೊಂದಿದೆ ದೊಡ್ಡ ಕೋತಿ. ಸರಿ, ಅದಕ್ಕೂ ಕೊಡೋಣ. ಇರಿ ತಗೊಂಬರ್ತೀನಿ, ಬರಬೇಡ ಇಲ್ಲಿಗೆ, ಇಲ್ಲಿ ಬರೋದಕ್ಕಾಗೋದಿಲ್ಲ. ಬಟ್ ಆದ್ರೂ ಭಯ ಆಗ್ತಾ ಇದೆ. ಇವಾಗ ನೋಡಿ, ಇವನಿಗೆ ಕೋಪ ಬರ್ತಾ ಇದೆ ಅದು ಬಂದಿರೋದಕ್ಕೆ. ಬಾಳೆಹಣ್ಣು ತೊಗೊಂಬಂದು ಕೊಡ್ತೀನಿ ರೀ ಅದಕ್ಕೆ. ನಾನು ಇನ್ನೂ ದೀಪನೂ ಹಚ್ಚಿರಲಿಲ್ಲ, ನೋಡಿದ್ದೆ ದೇವ್ರ ಹತ್ರ ಇಡೋ ಬದಲು ಅದಕ್ಕೆ ಊಟನಾದರೂ ಆಗುತ್ತೆ ಅಂತ ಹೇಳಿ ಬಾಳೆಹಣ್ಣು ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ಅಬ್ಬಾ, ಅದು ಹೆಂಗೆ ಕೈ ಹಾಕ್ತದೆ ತಗೋ, ಅದು ಹೆಂಗೆ ಕೈ ಹಾಕಿ ಈಸ್ಕೊತಾ ಇದೆ ನೋಡಿ. ವೆಯ್ಟ್, ನಾನೇ ಕೊಡ್ತೀನಿ ಇರು. ಅಯ್ಯೋ, ಕೆಳಗಡೆ ಬಿದೋಗ್ತಾ ಇದೆ, ಆಚೆ ಇಟ್ಟರೆ ಅದೇ ಈಸ್ಕೊಳ್ಳುತ್ತೆ. ಹಾಂ, ಬಾಯಿಲಿ ಅದು ಕೊಟ್ಟೆ ಇಲ್ಲ ಪಾಪಚ್ಚಿ, ಎಲ್ಲ ಗುಂಡ ಅದಕ್ಕೆ ಕೊಡೋಣ, ಪಾಪ ಅಲ್ವಾ ಅದು. ಇಲ್ಲೊಂದು ಬಂತು, ಇಲ್ಲಿಡಿ, ಇಲ್ಲಿ ಬಾ ಇಲ್ಲಿ. ಅದು ದೊಡ್ಡ ಕೋತಿ ಬೇರೆ ಬರ್ತಾ ಇದೆ ಇಸ್ಕೊಳ್ಳೋದಕ್ಕೆ. ಆ ಚಿಕ್ಕ ಕೋತಿ ಕೊಟ್ಟೆ ಇಲ್ಲ ಇದು. ಅಯ್ಯ ಅಯ್ಯೋ, ಬಿದೋಗ್ಬಿಡ್ತು ಅಂದ್ಕೊಂಡೆ ನಾನು. ಬಾ ಬಾ, ಇಡಿ, ತಗೋ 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 ತಗೋ. ತಿಂತು ಅದೋಯ್ತು. ಚಿಕ್ಕ ಅಮ್ಮ ದೊಡ್ಡ ಕೋತಿ, ದೊಡ್ಡ ಕೋತಿನೇ ಎಲ್ಲಾನು ಇಸ್ಕೊಂತ ಇದೆ, ಚಿಕ್ಕ ಕೋತಿ ಕೊಡ್ತಾನೆ ಇಲ್ಲ ಪಾಪ, ಹೊಟ್ಟೆ ಹಸ್ಕೊಂಡೈತೆ ಅನ್ಸುತ್ತದು. ಬಾ ಇಲ್ಲಿ. ಹಾಂ, ಮೇಲೆ ಬರ್ತಾ ಇದೆ. ಸುಮ್ಮನೆ ಗುಂಡ ಪಾಪ, ಅದು ಬಂದು ಇಸ್ಕೊಳಕ್ಕೂ ಮುಂಚೆ ಇದಕ್ಕೆ ಕೊಟ್ಬಿಡಿ. ಕೈ ಟಚ್ ಮಾಡ್ತಾ ಇದೆ ನಂದು. ತಗೋ, ತಗೊಂಡೋಗೋ ಆ ಕಡೆ ಎಳ್ಕೋ, ಬಿದೋಗುತ್ತೆ. ಸಿಪ್ಪೆ ಸಿಗಾಕೊಂಡ್ಬಿಟ್ಟೈತೆ, ಬಂದ್ಬಿಡ್ತು. ಅದು ಭಯ ಪಡ್ಕೊಂತ ಇದೆ, ಕೆಳಗಡೆ ಬಿದ್ದೋಯ್ತು. ಈ ಎಷ್ಟೊಂದಿದೆ ಗುಂಡ. ಅಷ್ಟೇ, ಬಾಳೆಹಣ್ಣೆಲ್ಲ ಖಾಲಿ ಆಯ್ತು, ಇನ್ನೇನಿಲ್ಲ ನಿಮಗೆ ಕೊಡೋದಕ್ಕೆ, ಹೋಗಿ ಮನೆಗೆ. ಅಯ್ಯೋ ಪಾಪ. ಚಪಾತಿ ಇತ್ತು ಗುಂಡನ್ಗೆ ಅಂತ ಹೇಳಿ ಬೆಳಿಗ್ಗೆ ಚಪಾತಿ ಮಾಡಿಕೊಟ್ಟಿದ್ದೆ. ಸೊ ಕೊಟ್ಟೆ, ತಿಂತಾ ಇದೆ.
ಏನ್ ತಿಂತಿ? ಹೊಟ್ಟೆ ಏನಾಯ್ತೈತೆ? ಊಟ.
ಬಟ್ ಅದು ಕಟ್ ಮಾಡೋದೆಲ್ಲ ಈಸಿ ಆಗುತ್ತಾ?
ಹಾಯ್ ಮಾಡು.
ಒಂದು ಓಪನ್ ಮಾಡಿ ನೋಡ್ಬೋದಾ?
ಯಾವ್ದಕ್ಕ?
ಹೌದಾ?
ಅಕ್ಕ, ಒಂದು ಎಲಾಸ್ಟಿಕ್ ಅದ್ರಲ್ಲಿ ನೋಡಿ, ಸೇಮ್ ಅದೇ ಬರುತ್ತೆ. ಬಟ್ಟೆ ಬೇಕಾ? ಬಟ್ಟೆ ಬೇಕಾ? ಫುಲ್ ಓಪನ್ ಆಗಲ್ಲ.
ಹ್ಞೂ.
ಈ ಥರ.
ಹಾಂ, ಬಿಡದು. ಹಾಂ.
ಮಮ್ಮಿ, ಆಚೆ ಬಿಡಲ್ಲ.
ಈ ಥರ.
ಆಗುತ್ತಾ ಪ್ಯಾಂಟು?
3ರಿಂದ 4.
ಲೈಟ್ ಕಲರ್ ಕೊಡು.
ನಾನು ಬಾ ಅಂತ ಹೇಳ್ದೆ ತಾನೇ, ನೀನು ನಾಳೆ ಅವ್ರ ಜೊತೆಗೆ ಹೋದೆ.
ಟೋಪಿ ಇರೋದು ಬೇಡ.
ಬಟ್ಟೆ ಎಲ್ಲ ತಗೊಂಡು ಮನೆಗೆ ಬಂದ್ವಿ. ಬಿರಿಯಾನಿ ಮಾಡಿದರು ಅಮ್ಮ, ನಾನು ಬರ್ತೀನಿ ಅಂದ್ಬಿಟ್ಟು ಇವಾಗ ಹಾಕ್ಕೊಟ್ಟಿದ್ದಾರೆ. ಊಟ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ, ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು.
ಏನಪ್ಪ ಅಂದರೆ ನಾನು ತುಂಬ ವರ್ಷಗಳೇ ಆಗಿತ್ತು ಈ ಥರ ಜ್ಯೂಸ್ ಕುಡಿದು, ಅಂದರೆ ಈ ಥರ ರೆಡಿಮೇಡ್ ಜ್ಯೂಸ್ನ. ಸೊ ನಾನಿವತ್ತು ಯಾಕೋ ಕುಡಿಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ತರಿಸ್ಕೊಂಡಿದ್ದೀನಿ. ಯಾರಾದರೂ ತುಂಬ ಬಲವಂತ ಮಾಡಿದ್ರಷ್ಟೇ ಸುಮ್ಮನೆ ಏನೋ ಕುಡಿಬೇಕಲ್ಲ ಅಂತ ಒಂದು ಸಿಪ್ ಕುಡಿತಾ ಇದ್ದೆ ಅಷ್ಟೆ. ಇವತ್ತು ಯಾಕೋ ನನಗೆ ತುಂಬ ಆಸೆ ಆಗ್ಬಿಡ್ತು ಕುಡಿಬೇಕು ಅಂತ. ಸೊ ಹಾಗಾಗಿ ತರಿಸ್ಕೊಂಡಿದ್ದೀನಿ. ಇವನು ನೋಡಿ ನಗ್ತಾ ಅವನೇ.
ಬಲವಂತ ಮಾಡೋಕ್ಕೆ ಒಬ್ರನ್ನ ಇಟ್ಕೊಂಡಿದ್ದಾರೆ, ಅದು ನನ್ನೇ.
ಆಹೋ, ಇವನೇ ಬಲವಂತ ಮಾಡಿ ಮಾಡಿ ಕುಡಿಸ್ತಾ ಅವನು ನೋಡಿ.
ಕುಡೀರಿ ಕುಡೀರಿ ಚೆನ್ನಾಗಿ. ಬೇಸಿಗೆ ಕಾಲದಲ್ಲಿ ತಂಪಾಗಿ ಏನಾದ್ರು ಕುಡಿತಾ ಇರಬೇಕು, ಕುಡೀರಿ.
ಓಹೋ ಹಂಗೆ.
ಆಹಾ,
ಆಮೇಲೆ ನೀವೇನು ಕುಡಿತಾ ಇರ್ತೀರಾ? ಹಂಗಾರೆ ಚಳಿಗಾಲದಲ್ಲಿ ಏನು ಕುಡಿತೀರಾ?
ಚಳಿಗಾಲದಲ್ಲಿ ಬಿಸಿಯಾಗಿ ಕಾಫಿ ಟೀ
ಓ, ಮಳೆಗಾಲದಲ್ಲಿ?
ಆ ಥರ. ಮಳೆಗಾಲದಲ್ಲಿ ಸೇಮ್ ಕಾಫಿ ಟೀ.
ಹಾಂ,
ಚಳಿಗಾಲ ಮಳೆಗಾಲ ಎರಡೂ ಒಂದೇ ಹತ್ತತ್ರ ಇರುತ್ತಲ್ಲ, ಅದಕ್ಕೆ ಒಂದರಲ್ಲೇ ಮೇಂಟೈನ್ ಮಾಡ್ಬೋದು.
ಬೇಸಿಗೆಗಾಲದಲ್ಲಿ ಈ ಥರ ಜ್ಯೂಸು.
ಬೇಸಿಗೆಗಾಲದಲ್ಲಿ ಈ ಥರ ಕೋಲ್ಡಾಗಿ ಚಿಲ್ಡಾಗಿ ಜ್ಯೂಸ್ಗಳು ಕುಡಿಬೇಕಷ್ಟೆ.
ಹಾಂ, ನಮ್ಮ ವ್ಯೂವರ್ಸ್ಗೆ ಏನಾದರೂ ಹೇಳಿ.
ವ್ಯೂವರ್ಸ್ಗೆ ನಮ್ಮ
ನಾವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡ್ತಿದ್ದೀವಿ, ಇನ್ನೂ ಬಿಟ್ಟಿಲ್ಲ ಯಾವುದನ್ನೂ, ಬಿಡ್ತೀವಿ, ಸ್ವಲ್ಪ ಟೈಮ್ ಆಗುತ್ತೆ, ಟೈಮ್ ಬೇಕು ಸ್ವಲ್ಪ.
ಹಾಂ, ಓಕೆ.
ಈ ಬಡವನ್ನು ಸ್ವಲ್ಪ ಬೆಳೆಯೋಕ್ಕೆ ನಿಮ್ಮಂಥ ಅಭಿಮಾನಿಗಳು ನಮಗೆ,
ಅಯ್ಯೋ, ನಮ್ಮ ಹತ್ರ ಇರೋರೆ 100 ಫಾಲೋವರ್ಸ್ ಅಷ್ಟೇ.
ಆ ಫಾಲೋವರ್ಸೇ ನಮ್ಮನ್ನ ಫಾಲೋ ಮಾಡೋರೆ. ಅದು ಒಂದೊಂದು ರೂಪಾಯಿ ಕೂಡಿದ್ರೇನೆ ದೊಡ್ಡ ಕೋಟಿ ರೂಪಾಯಿ ಆಗೋದು.
ಖುಷಿ ಆಗುತ್ತೆ ಒಂದೊಂದು. ಹೌದು
ಅದೇ ರೀತಿ ಒಬ್ಬೊಬ್ಬ ಸಬ್ಸ್ಕ್ರೈಬ್ ಸೇರಿದ್ರೇನೆ ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ವ್ಯೂವರ್ಸ್ ಆಗೋದು.
ಮಮ್ಮಿ, ಬೇರೆ ಗ್ಲಾಸ್ ಕೊಡಮ್ಮಿ, ಕಾಫಿ ಕಪ್ ಕಟ್ಟಿದೆಯಲ್ಲ ಮಮ್ಮಿ.
ಏ ಕೊಡಿ.
ನೋಡಿ ಎಂತ ಗ್ಲಾಸ್ ಕೊಟ್ಟೈತೆ, ಕಪ್ ಕೊಟ್ಟೈತೆ, ಕಾಫಿ ಕಪ್. ಎಲ್ರಿಗೂ ಕೊಡಮ್ಮಿ.
ಕಾಫಿ ಕಪ್ಪಲ್ಲಿ ಜ್ಯೂಸ್ ಕುಡಿಬೇಕಾ?
ಏನಪ್ಪ ಅಂದರೆ ನನಗೆ 100 ಫಾಲೋವರ್ಸ್ ಆಗಿದ್ದಾರೆ, 100 ಜನ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ನನಗಂತೂ ತುಂಬ ಖುಷಿ ಆಯಿತು. Thank you so much ಎಲ್ರಿಗೂ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. Thank you.
ನೀನು
ಫೈನಲಿ ಬಟ್ಟೆ ತೊಗೊಂಬಂದ್ವಿ. ಅಯ್ಯೋ ಸಚಿನ್ ಹಿಂದಿಂದಾನೆ ಕಣ, ನೀನೇ ಬೈಕ್ ಬಿಟ್ಟಿದ್ದಿ. ಏನಪ್ಪ ಅಂದರೆ
ಗುಂಡು ಕದ ತೆಗೆ, ಗುಂಡು ಕದ ತೆಗಿ, ಬಾತ್ರೂಮ್ಗೆ ಹೋಗ್ಬೇಕೇನು.
ಗುಂಡಂಗ್ ಹೇಳ್ದೆ ಮಮ್ಮಿಗೆ. ನೋಡಿ ನಮ್ಮ ಬೂಬುಗೆ, ನಾನು ಬೂಬುಗೆ ಸೆಲೆಕ್ಟ್ ಮಾಡಿದೆ, ನನಗಂತೂ ಸಖತ್ ಇಷ್ಟ ಆಯಿತು.
ಇಷ್ಟ ಆಗಿಲ್ಲ.
ನಿಂಗೆ ಇಷ್ಟ ಆಗಿಲ್ಲ ಅಂದರೆ ನಂಗೆ ಇಷ್ಟ ಆಯಿತು ಬಿಡೆ.
ಅಲ್ವಮ್ಮ? ನಿಂಗೆ ಇಷ್ಟ ಆಯ್ತಲ್ವಪ್ಪ? ನಿಂಗೆ ಇಷ್ಟ ಆಯ್ತಲ್ವಾ ಬುಬ್ಬು?
ಇಲ್ಲ.
ಅವ್ನಿಗೆ ಇಷ್ಟ ಆಯ್ತಂತ ನಿಮ್ಮ ಬಾಯಿ ಮುಚ್ಕೊಂಡಿರು. ಈ ಥರ ಇದೆ ಒಂದು ಬಟ್ಟೆ. ಸೊ ಅವನಿಗೂ ಇಷ್ಟ ಆಗಿದೆ, ನನಗೂ ಇಷ್ಟ ಆಯಿತು. ಹೋದ ಕ್ಷಣ ನಾನು ಇದನ್ನೇ ಫಸ್ಟು ಪೀಸ್ ಅವ್ರು ತೋರಿಸಿದ್ದು, ನಂಗೆ ಹೋದ ಕ್ಷಣ ಇಷ್ಟ ಆಗೋಯ್ತು. ಸೊ ಯಾವ್ದು ಇಷ್ಟ ಆಗುತ್ತೋ ಎಲ್ಲ ನೋಡಿ ಕನ್ಫ್ಯೂಸ್ ಆಗೋದಕ್ಕಿಂತ ಯಾವುದು ಫಸ್ಟ್ ಇಷ್ಟ ಆಗುತ್ತೋ ಅದನ್ನು ತೊಗೊಂಬಿಡ್ಬೇಕು. ಸೊ ನಂಗೆ ಇದು ಇಷ್ಟ ಆಯಿತು. ಸೊ ಇದನ್ನು ತೊಗೊಂಬಂದೆ ನಾನು.
ಈ ಥರ ಹಾಕಿದೀವಿ, ಮತ್ತೆ ಬೇರೆ ಥರದನೇ
ಈ ಥರ ಯಾವಾಗ ಹಾಕಿದ್ದೆ ನೀನು? ಈ ಕಲ್ಲರೇ ಅವನಿಗೆ ತಗೊಂಡಿಲ್ಲ, ಸುಮ್ಮನೆ ಇರು.
ಹಾಕಿಲ್ಲ, ಹಾಕೇ ಇಲ್ಲ.
ಹಾಕಿದ್ದು. ಕಲರ್ ಚೇಂಜ್ ಹಾಕಿದ್ದು
ಹಾಕಿದ ಮಮ್ಮಿ ಈ ಥರ ತೋರಿಸು. ಆಯಿತು,
ಅಲ್ಲ.
ಹ್ಞೂ ಸರಿ ತೆಗಿ. ಈ ಥರ ಬಟ್ಟೆನೇ ಅವನಿಗೆ ತೆಗ್ದಿಲ್ಲ,
ತೆಗ್ದಿದ್ದೀನಿ.
ಅಲ್ಲಿ ಇದ್ರಲ್ಲಿ ಚೆನ್ನಾಗಿತ್ತು
ನನಗೆ ಗೊತ್ತಿಲ್ವಾ
ಫೋಟೋ ತೋರಿಸ್ತೀನಿ.
ಚಿಕ್ಕಪೇಟೆಯಲ್ಲಿ. ಚಿಕ್ಕಪೇಟೆಯಲ್ಲಿ ಸೂಪರ್ ಆಗಿದೆ.
ಮಮ್ಮಿ? ಎಲ್ಲ ಇಲ್ಲಿರೋದೇ ಅಲ್ಲೂ ಇರುತ್ತೆ, ಸುಮ್ಮನೆ ಇರು.
ಆಕಾಶ ಕಲರು.
ಸೇಮ್ ಪ್ರೈಸ್ ಹೇಳ್ತಾರೆ ಅಲ್ಲಿ. ಸುಮ್ಮನೆ ಸುತ್ತಾಡ್ಕೊಂಡು ಕಾಲು ನೋವಿಸ್ಕೊಂಬರ್ಬೇಕಷ್ಟೆ.
ಈ ಕಲರ್ ಕಣೆ ಸಖತ್ತಾಗಿತ್ತು ಈ ಕಲರ್ ಇದು.
ಅಯ್ಯೋ, ಯಾಕವ ತಂದೆ ಈ ಸೀರೆಯ?
ಹ್ಞೂ ನೀನೇ ಸೆಲೆಕ್ಟ್ ಮಾಡಿದಂತೆ, ಅದಕ್ಕೆ ಮಮ್ಮಿ ತಗತ್ತು.
ಇದು ತಗೋ ಅಂತಲ್ವ ಹೇಳಿದ್ ನೀನು?
ನಾನು ನವಿಲಿರೋ ತಗೊಂಡಿದ್ದು.
ಮಮ್ಮಿ
ತಿನ್ನ.
ನಿನ್ ಮುಖ
ನಮ್ಮಮ್ಮ ಬಂದ್ಬಿಟ್ಟು ಈ ಥರ ಸೀರೆ ತಗೊಂಡ್ರು.
ಬೇರೆ ತರ ತಗೋಬೇಕಿತ್ತು.
ಎಲ್ಲ ಕಾಸ್ಟ್ಲಿನೇ.
ಹೊಡೆದ್ಬಿಡ್ತಾಳೆ.
ನೋಡೋಕೆ ಈ ಥರ ಇದ್ದಾವೆ ಸಿಂಪಲ್ ಸೀರೆ ಥರ, ಆದರೆ ನೋಡಿದ್ರೆ ರೇಟ್ ಮಾತ್ರ ಅಷ್ಟು. ಸೊ ಅವ್ರದ್ದು 800 ಏನೋ. ಮತ್ತು ನಮ್ಮ ಅಪ್ಪಂಗೆ ಈ ಜೀನ್ಸು, ನಮ್ಮಪ್ಪ ಮೊದಲೇ ಹೇಳ್ಬಿಟ್ಟಿದ್ರು ಜೀನ್ಸ್ ತಗೋ ಈ ಸಲ ಅಂತ ಹೇಳ್ಬಿಟ್ಟು. ಈ ಒಂದು ಶರ್ಟು ತೊಗೊಂಡಿದ್ದೀವಿ. ಈ ಶರ್ಟು ಇಷ್ಟ ಆಯಿತು, ಸೊ ಈ ಥರ ತೊಗೊಂಬಂದ್ವಿ. ಇನ್ನು ಈ ಥರದ್ರಲ್ಲೇ ಗ್ರೇ ನೋಡಿದ್ದೆ, ಬಟ್ ಗ್ರೇ ಬೇಡ ಅಂತ ಹೇಳ್ಬಿಟ್ಟು ಈ ಕಲರ್ ತೊಗೊಂಡ್ರು ಅಮ್ಮ. ಬಟ್ ಇದು ನಂಗೆ ಇಷ್ಟ ಆಯಿತು. ಏನಪ್ಪ ಅಂದರೆ ಎಲ್ಲರಿಗೂ ಬಟ್ಟೆ ತೊಗೊಂಬಂದಿದ್ದಾಯಿತು. ರಮ್ಯಾ ಏನೋ ಅವ್ರಿಗೆ ಸ್ಪೆಷಲ್ಲಾಗಿ ತೊಗೊತಾರಂತೆ, ನನಗೆ ಅಮೌಂಟ್ ಕೊಟ್ಬಿಡು ಬಟ್ಟೆ ನಾನು ತೊಗೊತೀನಿ ಅಂತ ಅಂತಿದ್ಲು. ಇಲ್ಲ ಬಟ್ಟೆ ತೊಗೊಳೋದಾದರೆ ತಗೋ, ಅಮೌಂಟ್ ಎಲ್ಲ ಕೊಡಲ್ಲ ಅಂತ ಹೇಳಿದ್ದೀನಿ. ಸರಿ ಆಯಿತು ಅಂತ ಹೇಳಿದಾಳೆ. ನೋಡೋಣ ಯಾವ ಬಟ್ಟೆ ತೊಗೊತಾಳೆ ಅಂತ.
ನಾನು ಇನ್ನ ಬಟ್ಟೆ ತಗೋಬೇಕು, ಮನೋಜ್ಗೂ ಬಟ್ಟೆ ಕೊಡಿಸ್ಬೇಕು, ಗುಂಡುಂಗೂ ಬಟ್ಟೆ ಕೊಡಿಸ್ಬೇಕು.
ನಾನು ಮನು ಬಟ್ಟೆ ತೊಗೊಳಲ್ಲ, ಗುಂಡುಂಗೇನು ಬಟ್ಟೆ ಕೊಡ್ಸಲ್ಲ.
ಚಿಕನ್ ಹಾಕ್ತೀವಿ.
ಆಮೇಲೆ ಅವನಿಗೆ ನಾಳೆ ಹೇರ್ ಕಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು.
ಮನೋಜ್ದು ಹೇಳ್ತಲ್ಲ, ಕಟ್ ಮಾಡ್ಬಿಡಿ.
ಏನ
ಹೇರ್ ಕಟ್ ಮಾಡೋದಾಯ್ತಲ್ಲ.
ಹಾಂ ಹಾಂ ಹಾಂ, ಮನುದು ಟ್ರಿಮ್ಮರ್ ತರಿಸಿದೀವಲ್ಲ, ಅದರಲ್ಲಿ ಹೇರ್ ಕಟ್ ಮಾಡು ಅಂತ ಹೇಳ್ತಾ ಇದ್ದಾಳೆ. ಅದ್ರಲ್ಲಿ ಮಾಡ್ಸೋಕ್ಕಾಗೋದಿಲ್ಲ, ಬೇರೆದ್ರಲ್ಲಿ ಅಂದರೆ ಶಾಪ್ಗೆ ಹೋಗಿ ಮಾಡ್ಸೋಣ ಅಂತ ಅಂದ್ಕೊಂಡಿದ್ವಿ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಗೋಡೆ ಎಲ್ಲ ಹೆಂಗೆ ಗೀಚ್ ಹಾಕಿದಾನೆ ನೋಡಿ. ನೀನು ಮಾಡಿರೋದೆಲ್ಲ ಹೇಳ್ತಾ ಇದ್ದೀವಿ, ಎಲ್ಲರೂ ಬೈತಾರೆ ಇರು ನಿನಗೆ.
ಇನ್ನೊಂದ್ಸಲ ಮಾಡ್ತೀಯಾ? ಮಾಡಲ್ವಾ?
ಸಾರಿ ಕೇಳು.
ಸಾರಿ ಕೇಳ್ಬಿಡು.
I love you ಹೇಳಿ, ಹೆಂಗೆ ಹೇಳ್ತೀಯ? ಕೈ ತೋರಿಸ್ತೀಯಲ್ಲ, ತೋರ್ಸು, ಕೈ ತೋರ್ಸು. I love you ಹಂಗಲ್ಲ, ನೀಟಾಗಿ ತೋರ್ಸು. ಅವನಿಗೆ ನಾಚಿಕೆ.
ಹೇಳು ಬಬ್ಬು, ಹೆಂಗೆ ಹೇಳ್ತೀಯ ನೀನು? ಓ, ಎಲ್ಲ mummy side mummy.
Art ಮಾಡ್ಬಿಟ್ಟ.
I love ಯುನಾ ಅದು?
ನಮಸ್ಕಾರ.
ಪ್ಲೈನ್ ಕಿಸ್ ಕೊಟ್ಬಿಡು. ಪ್ಲೈನ್ ಕಿಸ್ ಕೊಡು.
ಅವೆಲ್ಲ ಕೊಡಲ್ಲ ನನ್ನ ಮೊಮ್ಮಗ.
ಇನ್ನೊಂದ್ಸಲ ಕೊಟ್ಬಿಡು. ಕೊಡುಮ ಬೇಗ. ನೋ, ಕೊಡಲ್ಲ. ಗುಮ್ಮ ಗುಮ್ಮ ಆಯ್ತಾ? ಬೇಗ ಕೊಟ್ಬಿಡು. ಕೊಡ್ತೀಯ ಕೊಡಲ್ವಾ ಈಗ?
ತಿನ್ನಮ್ಮ ಮೊಟ್ಟೆಯ.
ಎಲ್ಲರೂ ನೋಡ್ತಾ ಇರ್ತಾರೆ, ಕೊಟ್ಬಿಡು ಬೇಗ. ಪ್ಲೈನ್ ಕಿಸ್ ಕೊಟ್ಬಿಡು.
ಲೈಕ್ ಮಾಡಿ ಅನ್ನು.
ನಾನು ಮೊದಲೇ ಹೇಳ್ದಂಗೆ ನಾನು ಮತ್ತು ಮನೋಜ್ ಅವರು ಬಟ್ಟೆ ಏನು ತೊಗೊಳೋದು ಬೇಡ ಅಂದ್ಕೊಂಡಿದ್ವಿ. ನಂದು ಡ್ರೆಸ್ ಪೀಸ್ ಸ್ಟಿಚ್ ಮಾಡಿಸಿದ್ದೀನಿ, ಸೊ ಅದನ್ನೇ ಹಾಕ್ಕೊಳ್ಳೋಣ ಅಂತ. ಮನೋಜ್ ಅವ್ರಿಗೂ ಲಾಸ್ಟ್ ಟೈಮ್ ಶಾಪಿಂಗ್ ಮಾಡಿದ್ದು ಇನ್ನೂ ಹಾಗೇ ಇದೆ, ಸೊ ಅದನ್ನೇ ಯೂಸ್ ಮಾಡ್ತಾರಂತೆ. ನೆಕ್ಸ್ಟ್ ಮಂತ್ ಬರ್ಡೇ ಇದೆ. ಏನೇ ಕೊಡಿಸ್ತೀಯ ರಮ್ಯಾ?
ಸರಿ.
ಮನೋಜ್ದು ನೆಕ್ಸ್ಟ್ ಮಂತ್ ಬರ್ತಡೇ.
ದುಡ್ಡಿಲ್ಲ.
ದುಡ್ಡಿಲ್ವಂತೆ ಅವಳಿಗಾದ್ರೆ, ದುಡ್ಡಿರುತ್ತೆ. ನಿಂಗೆ ಸೈಕಲ್ ಬೇಕಾ? ದುಡ್ಡು
ಸೈಕಲ್ ಬೇಡ, ಉಂಗುರ ಕೊಡ್ಸಲ್ಲ.
ಬರ ಸರಿಯಾಗಿ ಟ್ಯಾಕ್ಸ್ ಹಾಕ್ತೀರಿ ಅಮ್ಮ ಮಗ ಸೇರಿದ್ರೆ. ಆ
ಕಾರ್ ಕೊಡ್ಸ್ಬಿಡ.
ದುಡ್ಡು ಏನು ಏನು
ಕೊಡ್ಸಿದ್ಯಾ?
ಓ, ಸೂಟ್ ಕೊಡ್ಸಿ ಗನ್ನು.
ಸೂಟು ಸೂಟ್ ಕೊಡಿಸ್ಬೇಕಾ ನಿಂಗೆ?
ಬಿಸಿ ಅದೇ.
ಎಸ್, ನಾನು ಮೊದಲೇ ಹೇಳ್ದಂಗೆ ನಾನು ಮನೋಜ್ ಅವರು ಬಟ್ಟೆ ತಗೊಳ್ಳೋದೇನು ಬೇಡ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ಅವ್ರದ್ದು ಆಲ್ರೆಡಿ ಶಾಪಿಂಗ್ ಮಾಡಿರೋದೆಲ್ಲ ಹಾಗೇ ಇದೆ. ಈವನ್ ಮಮ್ಮಿ, ನೀನು ವೀಡಿಯೋ ಮಾಡುವಾಗಲೂ ಜಾಸ್ತಿ ಮಾಡ್ತೀಯ ಮಮ್ಮಿ. ಮತ್ತು ನಂದು ಸ್ಟಿಚ್ ಮಾಡಿಸಿರೋದು ಒಂದು ಡ್ರೆಸ್ ಇದೆ. ಸೊ ಈಗ ಎಲ್ರಿಗೂ ತಂದಾಗಿದೆ ಬಟ್ಟೆ ಎಲ್ಲನೂ. ರಮ್ಮಿಂದ ಒಬ್ಳದಷ್ಟೇ ಬಾಕಿ ಇದೆ. ಸುಮ್ಮನೆ ಇರ್ಗುಂಡ. ಎಸ್, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊತೀನಿ. ಇನ್ ಕೇಸ್ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.